ಸಮಸ್ತ ನಾಗರಿಕ ಬಂಧುಗಳೇ,
ನಿಮ್ಮ ಮಗುವಿನ ಸರ್ವತೋಮುಖ ಬೆಳವಣಿಗೆ ಹಾಗೂ ಅಂತಾರಾಷ್ಟ್ರೀಯ ಶಿಕ್ಷಣಕ್ಕಾಗಿ ಶೌರ್ಯ ಅಕಾಡೆಮಿಯಲ್ಲಿ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭವಾಗಿದೆ.
ಪ್ರಿ ಕೆಜಿಯಿಂದ ಏಳನೇ ತರಗತಿಯವರೆಗೆ ಜರ್ಮನಿಯ ಪ್ರತಿಷ್ಠಿತ ವಿಜ್ಞಾನಿಗಳಾದ ಡಾಕ್ಟರ್ ಸಿಂಡ್ರೆಲಾ ಚುಂಡೂರಿ ಹಾಗೂ ಡಾಕ್ಟರ್ ರಾಜೇಂದ್ರ ಕುಮಾರ್ ಗುರುಮೂರ್ತಿ ಅವರಿಂದ ಸ್ಥಾಪಿಸಲ್ಪಟ್ಟಿರುವ ಈ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿದೆ.
ಕಾಲ್ ಸೀಮಿತ ಸೀಟುಗಳು ಮಾತ್ರ.
ಇಂದೇ ಭೇಟಿ ನೀಡಿ ಶೌರ್ಯ ಅಕಾಡೆಮಿ ಅಂತಾರಾಷ್ಟ್ರೀಯ ಶಾಲೆ, ಶಿವಕೃಷ್ಣಾವತಿ ಬಡಾವಣೆ ಪಕ್ಕ, ಉಲುವಾಡಿ ರೋಡ್, ಚಿಂತಾಮಣಿ. ಕಚೇರಿ ಸಮಯ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ.
ನಮ್ಮ ನಗರಸಭೆಗೆ ಸಂಬಂಧಪಟ್ಟಂಗೆ ನಮಗೆ ಎಲ್ಲ ತಿಳಿದಿರೋ ಪ್ರಕಾರ ನಮ್ಮ ವಾರ್ಡ್ವಾರು ಲೈಟ್ಸ್, ವಿದ್ಯುತ್ ದೀಪಗಳು ಕೊಡುವಂಥದ್ದು ಆಗ್ತಾ ಇದೆ. ಕಾಂಟ್ರಾಕ್ಟರ್ ಫೋನ್ ಮಾಡಿದ್ರು ನಮಗೆ, ಏನು ಸರ್ ಹತ್ತತ್ತು ಲೈಟ್ಸ್ ಕೊಡ್ತಾ ಇದ್ದಾರೆ ಒಂದೊಂದು ವಾರ್ಡ್ಗೆ ಅಂತ. ನಾನು ಅವ್ರು ಕೇಳಿದೆ, ಹತ್ತು ಲೈಟ್ಸ್ ಕೊಡುವಂಥದ್ದು ನಿಮ್ಗೆ ಯಾರು ಹೇಳಿದ್ದಾರೆ? ಸರ್ ಕಮಿಷನರ್ ಅವ್ರು ಹೇಳಿದ್ದಾರೆ ಅಂತ ಹೇಳಿದ್ರು. ನಾನು ಇವ್ರಿಗೆಲ್ಲ ಮತ್ತೆ ಕೇಳಿದಾಗ ಸರ್ ಅಧ್ಯಕ್ಷರು ಹೇಳಿದ್ದಾರೆ ಅಂತ ಹೇಳಿದ್ರು. ನಾನು ಇವತ್ತು ಕಮಿಷನರ್ಗಳಾಗ್ಲಿ ಅಧ್ಯಕ್ಷರಿಗಾಗ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ, ಇದು ಸಾರ್ವಜನಿಕರ ದುಡ್ಡು, ಆ ಟ್ಯಾಕ್ಸ್ಗಳಿಂದ ತಂದಿರುವಂತಹದ್ದು ಲೈಟ್ಸು. ಆ ಲೈಟ್ಸಲ್ಲಿ ಭಾಗ ಇಕ್ಕಕ್ಕೆ ಏನನ್ನ ಪಿತ್ರಾರ್ಜಿತ ಆಸ್ತಿನ ನಿಮ್ದದು ಅಥವಾ ಸ್ವಯಾರ್ಜಿತ ಆಸ್ತಿನ? ತಾವ್ಯಾರು ಭಾಗಗಳಿಕ್ಕಕ್ಕೆ? ನಮ್ಮ ಕರ್ತವ್ಯ ಏನು? ನಗರಸಭೆ ಕರ್ತವ್ಯ ಎಲ್ಲ ಲೈಟ್ಗಳಿಲ್ಲ ಅಲ್ಲಿ ಲೈಟ್ಗಳು ಹಾಕುವಂಥದ್ದು ನಮ್ಮ ಕರ್ತವ್ಯ. ಯಾವುದೇ ವಾರ್ಡ್ ಇಲ್ಲಿ ಹೊಸ ಲೈಟ್ ಬಂದಿದೆ ಅಂತ ಭಾಗಗಳಿಕ್ಕೋದಂತೆ. ಯಾವ ಸೀಮೆ ನಾಯ ಇದು? ಯಾವ ಸೀಮೆ ನಾಯ? ನೀವು ಇನ್ನೂ ಒಂದು ಕೆಲಸ ಮಾಡ್ಬೋದು. ಮೊದಲು ನಾವೇನು ಸ್ಲಮ್ ಬೋರ್ಡಿಂದ ಏನೇನು ಸ್ಲಮ್ ಸೇರುವಂಥ ಏರಿಯಾಸು, ಟಿಪ್ಪು ನಗರ ಆಗ್ಬೋದು, ಗಾಂಧಿನಗರ ಆಗ್ಬೋದು, ತಪ್ತೇಶ್ವರ ಕಾಲೋನಿ ಆಗ್ಬೋದು, ವಿನೋಬ ಕಾಲೋನಿ ಆಗ್ಬೋದು, ವೆಂಕಟಗಿರಿ ಕೋಟೆ ಹತ್ರ ಇರುವಂಥ ಕಾಲೋನಿ ಆಗ್ಬೋದು, ಮಹಬೂಬ್ನಗರ ಕಡೆ ಆ ಕಡೆ ಎಲ್ಲ ಎಲ್ಲೆಲ್ಲಿ ಸ್ಲಮ್ಸ್ ಏರಿಯಾ ಬರುತ್ತೆ, ಸ್ಲಮ್ ಬೋರ್ಡ್ಗಳಿಂದ ಲೈಟ್ಸ್ಗಳು ಹಾಕಿರುವಂಥದ್ದು ಕಾಣ್ ನೋಡ್ಬೋದು. ಸಾವಿರಾರು ಲೈಟ್ಸ್ ಹಾಕಿದಾರೆ ಆ ಸಮಯದಲ್ಲಿ. ನೀವೇನು ಐದು ಲಕ್ಷ ಅದು ಆರು ಲಕ್ಷ ಅದು ಹದಿನಾರು ಲಕ್ಷ ಲೈಟ್ಸ್ ತರಿಸಿದ್ದೀರೋ, ಮುನ್ನೂರು ಸೆಟ್ಟು ಇನ್ನೂರು ಸೆಟ್ಟು, ಒಂದರಿಂದ ಹತ್ತು ವಾರ್ಡ್ ಕೊಡಿ, ಎಲ್ಲ ವಾರ್ಡ್ ಕಂಪ್ಲೀಟ್ ಮಾಡಿ ನೀವು.
ಆಗ ವಾರ್ಡ್ ಕಂಪ್ಲೀಟ್ ಆದ್ಮೇಲೆ ಇನ್ನೂ ಒಂದು ಆರು ಲಕ್ಷ ಅಥವಾ ಎಂಟು ಲಕ್ಷ ತರಿಸಿ ಇನ್ನ ಹತ್ತು ವಾರ್ಡ್ಗಳು ಕೊಡಿ. ಈ ಭಾಗಗಳು ಇಕ್ಕೋದೇನಂತದ್ದು? ಇದ್ರಲ್ಲಿ ತೀಟೆ ಇಕ್ಕುವಂತದ್ದು. ಇದು ಒಂದು ಬೀದಿಯಲ್ಲಿ ಹತ್ತು ಲೈಟ್ ಹಾಕ್ಬೇಕು ಅಂದ್ಕೊಳ್ಳಿ, ನಾವು ಬರೀ ಒಂದು ಲೈಟ್ ಹಾಕ್ಬಿಟ್ಟು ಇನ್ನೊಂದು ಎರಡನೇ ಬೀದಿಯಲ್ಲಿ ಇನ್ನೊಂದು ಲೈಟ್ ಹಾಕಿದ್ರೆ ಇಲ್ಲಿರುವಂತ ಜನರು ಏನ್ ಹಾಕೋದು? ಅಥವಾ ಐದು ಲೈಟ್ ಒಂದು ಬೀದಿಯಲ್ಲಿ ಹಾಕ್ಬಿಟ್ಟು ಅಲ್ಲಿ ಲೈಟ್ ಹಾಕಿಲ್ಲ ಅಂದ್ರೆ ಏನ್ ಮಾಡೋದು? ನಮ್ ಶೀಮಾರಿಗಳಾಗೋದಾ ಜನರು? ಮತ್ತೆ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಯಾರು ನಿಮ್ಗೆ ಈ ರೀತಿ ಹೇಳ್ಕೊಟ್ಟಿರುವಂತದ್ದು? ನೀವ್ ಯಾರು ಭಾಗಗಳಿಕ್ಕಕ್ಕೆ? Who are you? ನೀವ್ ಯಾರು? ಮಾಡುವಂತ ಕೆಲಸಗಳು ಜಾಸ್ತಿ ಇದೆ ನಿಮ್ಗೆ, ಅದು ಕೆಲಸಗಳು ಮಾಡಿ. ತಮ್ಗೆಲ್ಲ ತಿಳಿದಿರೋ ಪ್ರಕಾರ ಏನು ಆರ್ ಕೆ ನರ್ಸಿಂಗ್ ಹೋಮ್ ಹತ್ರ ಯಾವಾಗ ನೋಡಿದ್ರೆ U G D overflow ಆಗ್ತಾ ಇರ್ತದೆ, ಗೊಬ್ಬ ವಾಸನೆ, ಸಾರ್ವಜನಿಕರು ಓಡಾಡುವಂತದ್ದು, ವಿದ್ಯಾರ್ಥಿಗಳು ಓಡಾಡುವಂತ ರಸ್ತೆಗಳು ಅದು ಸರಿ ಮಾಡಕ್ ಆಗ್ತಾ ಇಲ್ಲ. ಅದೇ ರೋಡಲ್ಲಿ, ಎಂ ಜಿ ರೋಡಲ್ಲಿ ನಿಮ್ಗೆಲ್ಲ ತಿಳಿದಿರೋ ಪ್ರಕಾರ ಕಸುನೆಟ್ ಅಂತ ಏನ್ ಹೇಳ್ತೀವ, ಅಲ್ಲಿ ಯು ಜಿ ಡಿ ಯಾವಾಗ್ಲೂ ಓವರ್ಫ್ಲೋ ಆಗೋದು. ಅದೇ ರೀತಿ ಕೆ ಎಂ ಬಿ ಹತ್ರ ನೀವು ನೋಡ್ಬೋದು ಹಳ್ಳ ಎಷ್ಟು ಬಿದ್ದಿದೆ ಅಂತ. ಯಾರನ್ನ ಟೂ ವೀಲರ್ ಅವ್ನು ಹೋಗ್ಬಿಟ್ಟು ಬಿದ್ದೋಗ್ಬಿಟ್ರೆ ಅವ್ನ ಪ್ರಾಣ ಉಳಿಯಲ್ಲ. ಎಲ್ಲ ಮ್ಯಾನ್ಹೋಲ್ಸ್ ಒಳಗಡೆ ಹೊಟ್ಟೋಗ್ಬಿಟ್ಟಿದೆ, ಹಳ್ಳ ಬಿದ್ದಿದೆ. ಮಾಡೋ ಕೆಲಸಗಳು ಜಾಸ್ತಿ ಇದೆ, ಆ ಕೆಲಸಗಳು ಮಾಡಿ. ಇವತ್ತು ಚೇಲೂರು ರೋಡಲ್ಲಿ ಏನು ಅಂಗಡಿಗಳು ಮತ್ತೆ ಏನ್ ಬಾತ್ರೂಮ್ಸ್ ಕಟ್ಕೊಂಡಿದ್ದಾರೆ, ಮನೆಗಳು, ಹೋಟೆಲ್ಸು, ಏನ್ A P M C bathrooms ಇದೆ ಅಲ್ಲ, ಆ A P M C bathrooms ಎಲ್ಲ ನೀರು ಎಲ್ಲ ಹೋಗ್ತಾ ಇದೆ? ಮಲಗುಂಡಿಗಳಿದ್ಯಾ? ಯು ಜಿ ಡಿ ಲೈನ್ ಇದೆಯಾ? ಇಲ್ವಲ್ಲ, ಎಲ್ಲ ಆ ಡ್ರೈನ್ ಅಲ್ಲಿ ಬಿಡ್ತಾ ಇದ್ದಾರೆ. ಆ ಡ್ರೈನ್ ಅಲ್ಲಿ ಹೋಗಿರೋಂತ ನೀರು ಗಲೀಜು ಎಲ್ಲ ಸೇರಿ ಆ ಮುರುಗಮಲ್ಲ ಹೋಗುವ ದಾರಿ, ಪವಿತ್ರ ದೇವಸ್ಥಾನಗಳಿದೆ, ಪವಿತ್ರ ಮುರುಗಮಲ್ಲ ಇದೆ, ಆ ರೋಡಲ್ಲಿ ಹೋಗೋದೆಲ್ಲ ತುಡ್ಕೊಂಡು ಹೋಗ್ತಾ ಇರೋದಾ? ಟೈರ್ಗಳಲ್ಲಿ ಎತ್ಕೊಂಡು ಹೋಗೋದೆಲ್ಲ ಯಾವಾಗ್ಲೂ ನೋಡ್ತಾ ಇರ್ಬೋದು ನೀವು, ಗಮನಿಸ್ಬೋದು ನೀವು.
ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೇ ಮೊಟ್ಟ ಮೊದಲ ಬಾರಿಗೆ ಇಪ್ಪತ್ತಾರು ಎಕರೆ ಹತ್ತು ಗುಂಟೆ ಜಮೀನಿನಲ್ಲಿ ಮೂನ್ ಸ್ಟಾರ್ ಬಿಲ್ಡರ್ಸ್ ಅವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು, ನಲವತ್ತು, ಅರವತ್ತು ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನ್ನೂರು ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆಗೆ ಸಂಪರ್ಕಿಸಬಹುದು.
ಅಂಡರ್ ಪಾಸ್ ಅಲ್ಲಿ ಸುರಿತಾ ಇರ್ತದೆ, ಅದು ಜಾಕ್ ಫಾಲ್ಸ್ ಬೀಳ್ದಂಗೆ ಬೀಳ್ತಾ ಇರ್ತದೆ. ದೊಡ್ಡ ಹಳ್ಳನ ಬಿದ್ದೋಗ್ಬಿಟ್ಟಿದೆ ಅಲ್ಲಿ. ಇವೆಲ್ಲ ಗಮನಿಸಲ್ವಾ ನೀವು? ಮಾಡುವಂತ ಕೆಲಸಗಳು ಎಷ್ಟಿದೆ? ಲೈಟ್ಗಳು ಭಾಗ ಹಾಕುವಂಥದ್ದು ಏನು ಯಾರು ಹೇಳಿದ್ರು ನಿಮ್ಗೆಲ್ಲ? ಎಲ್ಲರಿಗೂ ಒಂದೇ ನ್ಯಾಯ ಇರಬೇಕು. ಇವೆಲ್ಲ ಒಳ್ಳೇದಲ್ಲ. ಮೀಟಿಂಗ್ ಮಾಡಿ ಎಷ್ಟು ತಿಂಗಳಾಗಿದೆ ಅಧ್ಯಕ್ಷರು? ಯಾಕೆ ಮೀಟಿಂಗ್ ಕರೆದಿಲ್ಲ? ಏನ್ ಜನರ ಸಮಸ್ಯೆ ಆಲಿಸುವಂತ ಕೆಲಸ ಬೇಡವಾ? ಏನು ಸರ್ಕಾರ ಆದೇಶಗಳು ಮಾಡಿದೆ, ಬಿ ಖಾತಾ ಎ ಅವೆಲ್ಲ ಮಾಡಿ ಅಂತ ಹೇಳಿದೆ. ನೆಕ್ಸ್ಟ್ ತಿಂಗಳೇನೋ ಅಥವಾ ಈ ತಿಂಗಳಲ್ಲೇ ಶುರು ಆಗತ್ತೆ ಅಂತ ಹೇಳ್ತಾ ಇದಾರೆ. ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಪ್ರತಿ ವಾರ್ಡ್ ವಾರು ಹೋಗುವಂತದ್ದು ಕಮಿಷನರ್ ಅವರು, ಅಧಿಕಾರಿಗಳೆಲ್ಲ ಕೂತ್ಕೊಳ್ಳೋದು, ಪೆಂಡಾಲ್ ಹಾಕ್ಸೋದು, ಇವತ್ತಟ್ರ ಇವತ್ತು ಬಹುಮಾನ ಅಲ್ಲೇ ಕೊಡುವಂತದ್ದಾಗ್ಬೇಕು. ಅಲ್ಲೇ ಕೂತ್ಕೊಂಡು ಬಿ ಖಾತಾ ಕೊಡ್ಬೇಕು, ಬಿ ಖಾತಾ ಎ ಖಾತಾ ಕೊಡ್ಬೇಕಾದ್ರೆ ಎ ಖಾತಾ, ಈ ಸ್ವತ್ತು ಕೊಡ್ಬೇಕಾದ್ರೆ ಈ ಸ್ವತ್ತು ಮಾಡಿ, ಒಳ್ಳೆ ಕೆಲಸಗಳು ಮಾಡಿ. ಇವತ್ತು ಟ್ಯಾಕ್ಸ್ ಅಪ್ಡೇಟ್ ಮಾಡಬೇಕಾದ್ರೆ ಹದಿನೈದು ದಿವಸ, ಇಪ್ಪತ್ತು ದಿವಸ, ಒಂದು ತಿಂಗಳು ಜನ ಸುತ್ತಾಡ್ಬೇಕಾ ರಿಪೋರ್ಟ್ಗಳು ಹಾಕಕ್ಕೆ? ಅದು ನೀವೇನ್ ಟ್ಯಾಕ್ಸ್ ಕಲೆಕ್ಷನ್ ಕಳಿಸ್ತೀರಾ ಅಧಿಕಾರಿಗಳಿಗೆ, ಕಳಿಸ್ಬಿಟ್ಟು ಮಧ್ಯಾಹ್ನದ ಮೇಲೆ ಮಧ್ಯಾಹ್ನದ ಮೇಲೆ ಕೂತ್ಕೊಂಡು ಎಲ್ಲ ಒಂದೇ ಟೇಬಲ್ ಅಲ್ಲಿ ಆರ್ I R ಒಗಳು, ಬಿಲ್ ಕಲೆಕ್ಟರ್ ಎಲ್ಲ ಸೇರಿ ಒಂದೇ ಟೇಬಲ್ ಅಲ್ಲಿ ಕೂತ್ಕೊಂಡು ಒಂದೆರಡು ಗಂಟೆ ಕೆಲಸ ಮಾಡಿದ್ರೆ ಟ್ಯಾಕ್ಸ್ ಅಪ್ಡೇಟ್ ಮಾಡುವಂತ ಈಸಿ ಆಗ್ಬಿಡುತ್ತೆ. ಪೆಂಡಿಂಗ್ ಇಕ್ಕುವಂಥದ್ದು ಯಾಕೆ ಇರ್ತದೆ? ಖಾತಾ ಅದಾಲತ್ ಮಾಡಿ ಅಂತ ಹೇಳಿದ್ರೆ ಖಾತಾ ಅದಾಲತ್ ಮಾಡಿಲ್ಲ. ಅಟ್ಲೀಸ್ಟ್ ಮಾಡಿ ಯಾವ ಕೆಲಸಗಳೆಲ್ಲ. ಈಗ ಏನ್ ಫುಟ್ಪಾತ್ ತೆರವುಗಳು ಕಾರ್ಯಾಚರಣೆ ಮಾಡಿದ್ದೀರಾ? ಫುಟ್ಪಾತ್ ತೆರವು ಕಾರ್ಯಾಚರಣೆಯಲ್ಲಿ ನೀವು ಡಬಲ್ ರೋಡ್ ಗಮನಿಸ್ಬೋದು. ಟೆಂಡರ್ ಆಗ್ಬಿಟ್ಟಿದೆ, ಯಾವಾಗ ಓಪನ್ ಆಗ್ಬಿಡತ್ತ ಅಂತ ಹೇಳ್ಬಿಟ್ರು, ಈಗ ಓಪನ್ ಆಗಿಲ್ಲ. ನೀವು ಮಾಡೋ ಕೆಲಸಗಳು ಅಟ್ಲೀಸ್ಟ್ ಆ ಟೆಂಡರ್ ಆದ್ಮೇಲೆ ಯಾರೋ ಕಾಂಟ್ರಾಕ್ಟ್ ಕರ್ಸ್ಕೊಂಡು ಕೂರಿಸಿ ಅವನಿಗೆ ಒಂದು ಟೂ ಡೇಸ್ ಟೈಮ್ ಇರ್ತದೆ. ನಿನ್ನೆ ಆಯ್ತು ಅಂದ್ಕೊಳ್ಳಿ ಟೆಂಡರ್, ಅವ್ನು ಕರ್ಕೊಂಡಿದ್ದು ಒಂದು ಎರಡು ದಿವಸ ಸಮಯ ನೀವು ಮಾಡ್ಬೋದಾಗಿತ್ತು. ಬೇಡ ಅಂದಿದ್ಯಾರು? ಎರಡು ತಿಂಗಳು ಹತ್ರ ಹತ್ರ ಎರಡು ತಿಂಗಳಾಗಿದೆ, ಯಾರು ಕೆಲಸ ಮಾಡೋರಿಲ್ಲ, ಏನು ಕೆಲಸ ನಡೀತಾ ಇಲ್ಲ. ಯಾವಾಗೂ ಆಗೋ ಕೆಲಸಗಳೆಲ್ಲ ಕಿತ್ತು ಬಿಸಾಕ್ಬಿಡೋದು. ಇಲ್ಲಿ ನಮ್ಮ ಎಂ ಜಿ ರೋಡಲ್ಲಿ ನ್ಯಾಷನಲ್ ಹೈವೇಸ್ ಅವ್ರು ಬಂದಿದ್ರು. ನಮ್ಮ ಸಚಿವರ ಆ ಅಂದಿನ ಕಾಲದಲ್ಲಿ ಶಾಸಕರಿರುವಾಗ ಗ್ರಾನೈಟ್ಗಳು ಹಾಕಿದ್ರು, ಶುಚಿತ್ವವಾಗಿತ್ತು. ಈವನ್ ಚೇಲೂರು ರೋಡಲ್ಲಿ ಹಂಗೆ ಇತ್ತು. ಆ ಗ್ರಾನೈಟ್ ಕಲ್ಲುಗಳೆಲ್ಲ ಹೊಡೆದ್ಬಿಟ್ಟಿದ್ದಾರೆ ಅಂತ ಹೊಡೆಯುವಂತ ಕೆಲಸ ಏನಕ್ಕೆ ಮಾಡಿದ್ರಿ? ಈಗ ತಂದಾಕೋನ್ ಯಾವನು ಗ್ರಾನೈಟು? ಮೋರಿಗಳು ತುಂಬೋಗ್ಬಿಟ್ಟಿದೆ. ಮಳೆ ಬಿದ್ರೆ ಮಳೆ ನೀರು ಮೋರಿಗಳಲ್ಲಿ ಹೋಗ್ತಾ ಇಲ್ಲ, ರೋಡ್ ಮೇಲೆ ಹೋಗ್ಬಿಟ್ಟು ರೋಡ್ಗಳು ಕಟ್ಟಾಕ್ಬಿಟ್ಟಿದೆ. ಆ ತುಂಬಿರುವಂತ ಮೋರಿಗಳು ಎತ್ತಿ ಅಂತ ಬಾಯ್ ಬಾಯ್ ಬಡ್ಕೊಂಡ್ರೆ ಒಂದ್ ವರ್ಷ ಅಂತ ಹೇಳ್ತಾ ಇದ್ರೇನು, ಯಾರ ಕಿವಿಗಳೆಲ್ಲ ಹಾಕೊಳಲ್ಲ. ಎಂ ಜಿ ರೋಡ್ ಮೋರಿಗಳು ನೋಡ್ಬೋದು ನೀವು. ಅಂತ ಒಳ್ಳೆ ಗ್ರಾನೈಟ್ಗಳೆಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ಎಲ್ಲಿಂದ ತರೋದು ಗ್ರಾನೈಟು? ಅಂತ ಸೈಜು ಅಂತ ಅದು ಒಳ್ಳೆ ಗ್ರಾನೈಟು ಎಲ್ಲಿಂದ ತರೋದು? ಚೇಲೂರು ರೋಡಲ್ಲಿ ಅದೇ ಮಾಡಿದ್ದಾರೆ. ಎಲ್ಲ ಫುಟ್ಪಾತ್ ಎಲ್ಲ ಅಫ್ರೋಜ್ ಅವ್ರ ಅಂಗಡಿ ಅಂತ ಹೇಳಿದೆ ಅಲ್ಲ ಮೊನ್ನೆ, ಆ ಅಂಗಡಿಯ ಮುಂದೆ ಇರೋದು ಫುಟ್ಪಾತ್ ಎಲ್ಲ ಒಡೆದೋಗ್ಬಿಟ್ಟಿದೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಮಾಡುವಂಥ ಕೆಲಸಗಳು ನಿಧಾನವಾಗಿ ಆರಾಮಾಗಿ ಮಾಡಿ. ಎರಡು ತಿಂಗಳು ಯಾವಾಗ ಆಗೋ ಕೆಲಸ ಈಗಲೇ ಅಟ್ಲೀಸ್ಟ್ ಶುರು ಮಾಡುವಾಗ ಮಾಡಿ, ಬೇಡ ಅಂದಿದ್ಯಾರು? ಎಲ್ಲರ ಅಭಿವೃದ್ಧಿ ಪರವಾಗಿ ಇರೋದು, ಜನರು ಅಭಿವೃದ್ಧಿ ಪರವಾಗಿರೋದು, ನಮ್ಮ ನಾಡಿನ ಅಭಿವೃದ್ಧಿ ಕಡೆನೆ. ಅದೇ ರೀತಿ ಅವೈಜ್ಞಾನಿಕವಾಗಿ ಹಾಕಿರುವಂತ ಮರಗಳಿದೆ ಫುಟ್ಪಾತ್ ಅಲ್ಲಿ, ಒಂದೊಂದು ಮೂರ್ ಮೂರು ಅಡಿ ನಾಲ್ಕು ಅಡಿ ರೌಂಡ್ ಬರ್ತದೆ. ಏನ್ ಟಿಂಬರ್ಗ್ ಆಗುವಂತ ಮರಗಳು ಫುಟ್ಪಾತ್ಗಳ ಹಾಕ್ಬಿಟ್ಟಿದ್ದಾರೆ. ಆ ಜಾಮೂನ್ ಮರಗಳಂತೆ ಇನ್ನೊಂದು ಟಿಂಬರ್ಗ್ ಆಗುವಂತ ಮರಗಳೆಲ್ಲ ಇರೋದು ಫುಟ್ಪಾತ್ ಒಂದ್ ಮೂರು ಅಡಿ, ಅದರಲ್ಲಿ ಎರಡೂವರೆ ಅಡಿ ದಪ್ಪ ಆಗ್ಬಿಟ್ಟಿದೆ. ಅವಾಗ ತೆಗಿಬೇಕಲ್ಲ. ಇಂಥ ಯು ಜಿ ಡಿ ಕಂಪ್ಲೇಂಟ್ಸ್ ಮಾಡುವಂಥದ್ದು, ಮಾಡಿಬಿಟ್ರೆ ಕೆಲಸ ಸ್ಟಾಪ್ ಮಾಡಿಬಿಡುವಂಥದ್ದು, ಮತ್ತೆ ಎರಡು ದಿವಸ ಸ್ಟ್ರೈಕ್ ಮಾಡುವಂಥದ್ದು. ನಿಮ್ದು ಅವ್ರದ್ದು ಏನೇನು ಸಮಸ್ಯೆಗಳಿದೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅವ್ರು ಪದೇ ಪದೇ ಕಂಪ್ಲೇಂಟ್ಗಳು ಕೊಡ್ತಾ ಇದ್ದಾರೆ, ನೀವು ಪದೇ ಪದೇ ಕೆಲಸಗಳು ನಿಲ್ಲಿಸ್ತಾ ಇದ್ದಾರೆ. ನೀವು ಕೆಲಸ ನಿಲ್ಲಿಸ್ತೀರಾ, ನಿಮ್ ವಿರುದ್ಧವಾಗಿ ಯಾರು ಮಾಡಲ್ಲ. ಈಗ ಯು ಜಿ ಡಿ ಕ್ಲೀನ್ ಮಾಡುವಂತ ಕೆಲಸ ಆ ಕೆಲಸದವರು ಬಿಟ್ಟು ಕಮಿಷನರ್ ಮಾಡಕ್ಕಾಗತ್ತಾ, ಅಧ್ಯಕ್ಷರು ಮಾಡಕ್ಕಾಗತ್ತಾ, ನಾನ್ ಮಾಡಕ್ಕಾಗತ್ತಾ? ಅವ್ರ ಕೆಲಸ ಅವರೇ ಮಾಡ್ಬೇಕು. ಅವರು ತೊಂದರೆ ಮಾಡುವಂಥದ್ದು. ಅವ್ರೇನ್ ಹೇಳ್ತಾ ಇದ್ರೆ ಸೇಫ್ಟಿ ಮೆಷರ್ಸ್ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ, ಸೇಫ್ಟಿ ಮೆಷರ್ಸ್ ತಗೊಳ್ಳಿ ಅಂತ. ಅಕಸ್ಮಾತ್ ನಿಮ್ ಭಿನ್ನಾಭಿಪ್ರಾಯಗಳಿದ್ದು ನಿಮ್ ಸಮಸ್ಯೆಗಳಿದ್ದಿದ್ರೆ ಸ್ಟೇಷನ್ ಅಲ್ಲಿ ಕೂರ್ಸ್ಕೊಂಡು ಬಗೆಹರಿಸ್ಕೊಳ್ಳಿ. ನೀವು ಕೆಲಸ ವಾರಗಟ್ಲೆ ನೀವು ಮಾಡದೇ ಇದ್ರೆ ಜನರು ಬಂದು ನಮ್ ಕೇಳ್ತಾ ಇರ್ತಾರೆ. ಒಬ್ನು ಕೇಳ್ದ, ಏ ನಾನು municipal ಆಫೀಸಲ್ಲಿ ಬಾತ್ರೂಮ್ಗಳು ಕೊಡ್ತೀರಾ ನಮಗೆ ಎರಡು ದಿವಸಕ್ಕೆ? ನಾನು ಸ್ನಾನ ಮಾಡಕ್ಕೆ ಬಾತ್ರೂಮ್ಗಳಿಲ್ಲ, ಅಥವಾ ಲೆಟ್ರಿನ್ ಹೋಗೋಕ್ಕೆ ಬಾತ್ರೂಮ್ ಇಲ್ಲ, ಅಥವಾ ನಿಮ್ಮ ಮನೆಗಳಲ್ಲಿ ಸ್ವಲ್ಪ ದಿನ ನಮ್ಗೆ ಬಿಡಿ ಸರ್ ಅಂತ ಹೇಳಿದ್ರು ನನಗೆ. ಬಾಬಾ ಅವರೇ ಸಾಕ್ಷಿ ಅದಕ್ಕೆ. ನಾವೇನಂತ ಉತ್ತರ ಕೊಡೋದು? ನಿಮ್ ನಾವು ನೀವೆಲ್ಲ ಒಂದು ಫ್ಯಾಮಿಲಿ ಇದ್ದಂಗೆ, ನಿಮ್ಮ ಸಮಸ್ಯೆ ಆದ್ರೆ ನಮಗೂ ಸಮಸ್ಯೆ ಆಗ್ದಂಗೆ. ಅವ್ನು ಮಾಡಿ ಅಂತ ನಿಮ್ದು ಅವ್ರದ್ದು ಏನೇನಿದೆಯೋ ಡಿಫ್ರೆನ್ಸಸ್ ನಮ್ಗೆ ಗೊತ್ತಿಲ್ಲ, ಅದು ಸರ್ ಮಾಡ್ಕೊಳ್ಳಿ, ದಯವಿಟ್ಟು ಅದು ಸರ್ ಮಾಡ್ಕೊಳ್ಳಿ. ಪದೇ ಪದೇ ಅದು ರಿಪೀಟ್ ಆಗೋದು ಬೇಡ. ಎಲ್ಲ ತಿಳಿದಿರೋ ಪ್ರಕಾರ ಏನ್ ಸ್ಪೆಷಲ್ ಗ್ರಾಂಟ್ಸ್ ಅಲ್ಲಿ ಅಂದಿನ ಸ್ಪೆಷಲ್ ಗ್ರಾಂಟು, ಆ ಸ್ಪೆಷಲ್ ಗ್ರಾಂಟ್ ಅಲ್ಲಿ ಸುಮಾರು ವರ್ಕ್ಸ್ ಹಾಕಿದ್ವಿ ನಮ್ಮ ಏರಿಯಾಗಳಲ್ಲಿ. ಅದು ಮತ್ತೆ ಏನೋ ಚೇಂಜಸ್ ಮಾಡ್ಕೊಂಡ್ರು, ಸುಮಾರು ಕೆಲಸಗಳು ಅದರಲ್ಲಿ ತೆಗ್ಬಿಟ್ರು. ಅದು ಯಾವುದೋ ಒಂದು ಕೆಲಸ ಆಗಿದೆ, ಅದು ಬಿಟ್ಬಿಡೋಣ. ನಗರತ್ನದಲ್ಲಿ ಅದರಲ್ಲೂ ಸುಮಾರು ವರ್ಕ್ಸ್ ಹಾಕಿದ್ವಿ. ನಾನು ಯಾರೋ ಹೇಳಿದ್ರು, ನಾನು ಕೇಳ್ಪಟ್ಟೆ, ಈಗ ಆಗಿರುವಂಥ ಟೆಂಡರ್ ಪ್ರಾಸೆಸ್ಸಲ್ಲಿ ಆ ವರ್ಕ್ಸ್ ಎಲ್ಲ ಇಲ್ಲ ಅಂತ. ನಾನು ಏನು ಈ ದಾಸನ ಲೇಔಟು ಆ ಆಲದ ಮರದಿಂದ ಸ್ಟ್ರೇಟ್ ಹೋಗಿ ಮತ್ತೆ dead end right Tipu Nagar S T P road, S T P road straight ಹೋಗಿ ಏನು ಟಿಪ್ಪು ನಗರ ಮಸೀದಿ ಲೆಫ್ಟ್ ತಗೊಂಡಿದ್ರೆ ಎಕ್ಸ್ ಕೌನ್ಸಿಲರ್ ಮಂಜು ಅವ್ರ ಮನೆ, ರಾಜಣ್ಣ ಅವ್ರ ಮನೆ, ಅಲ್ಲಿಂದ ಮತ್ತೆ ರೈಟ್ ತಗೊಂಡಿದ್ರೆ ಗಾಂಧಿನಗರ ಟಚ್ ಹಾಕುವಂಥದ್ದು ಆ ರೋಡೆಲ್ಲ ಹಾಕಿದ್ದೆ. ಅವೆಲ್ಲ ಇಲ್ಲ ಸರ್ ಅಂತ ಒಬ್ರು ಹೇಳಿದ್ರು ನನಗೆ. ಅದೇನು ಮಾಡ್ತಾ ಇದ್ರು ಅರ್ಥ ಆಗ್ತಾ ಇಲ್ಲ, ಯಾರು ಚೇಂಜ್ ಮಾಡಿದ್ರು ಅಂತೂ ಗೊತ್ತಿಲ್ಲ. ನಿಜವಾಗ್ಲೂ ಬಹಳ ಬೇಜಾರಾಗ್ತಾ ಇದೆ. ನಮ್ದು ಆಲ್ರೆಡಿ ಐದು ವರ್ಷ ಮುಗ್ದೋಗ್ಬಿಟ್ಟಿದೆ. ನಮ್ಗೇನು ಈ ಇನ್ನೂ ಒಂದು ವರ್ಷ ಇದೆಯೋ ಆ ಗ್ರೇಸ್ ಪೀರಿಯಡ್ ಇರೋದು, ಆ ಗ್ರೇಸ್ ಪೀರಿಯಡಲ್ಲಿ ಅಟ್ಲೀಸ್ಟು ನಮಗೆ ನೀವು ರಸ್ತೆಗಳು ಮಾಡದೇ ಇದ್ರೂ ಪರವಾಗಿಲ್ಲ, ಆ ಪ್ಯಾಚ್ ವರ್ಕ್ಸ್ ನಮ್ಮ ಏರಿಯಾದಲ್ಲಿ ಎಲ್ಲೆಲ್ಲೋ ರಸ್ತೆಗಳು ಹೋಗಿದೆ, ಅಟ್ಲೀಸ್ಟು ಆ ದಾಸನ ಲೇಔಟಲ್ಲಿ, ನಮ್ಮ ಫಸ್ಟ್ ಕ್ರಾಸಲ್ಲಿ, ಈ ಮಾವಿನಕಾಯಿ ಮಂಡಿ ರೋಡಲ್ಲಿ ಗುಳಿಗಳು ಬಿದ್ದಿರುವಂಥದ್ದು ಪ್ಯಾಚ್ ವರ್ಕ್ ಮಾಡಿಕೊಡಿ. ತೇಪೆ ಕೆಲಸ ಏನೋ ಹೇಳ್ತಾರಲ್ಲ, ಅದು ತಾಪೆ ಕೆಲಸನೋ ಏನೋ, ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಕನ್ನಡದಲ್ಲಿ ಸ್ವಲ್ಪ ಹೇಳಕ್ ಬರಲ್ಲ, ತಾಪೆ ಕೆಲಸನೋ ಏನೋ ಹೇಳ್ತಾರೆ, ಪ್ಯಾಚ್ ವರ್ಕ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆ ಪ್ಯಾಚ್ ವರ್ಕ್ಸ್ ಮಾಡಿಕೊಟ್ರು ಬಹಳ ಸಂತೋಷ. ಅಷ್ಟು ಸಾಧನೆ ಮಾಡಿದ್ರೆ ಸಾಕನ್ಸ್ತಾ ಇದೆ ಈಗ. ಯಾಕಂದ್ರೆ ಇನ್ ಮುಂದಿನ ದಿನಗಳಲ್ಲಿ ಇರೋದು ಎಂಟು ತಿಂಗಳು ಒಂಬತ್ತು ತಿಂಗಳು, ಯಾವ ರೋಡ್ಗಳು ಹಾಕತ್ತೋ ಯಾವ ರೋಡ್ಗಳು ಹೋಗತ್ತೋ, ಹಾಕಿರುವಂತ ರೋಡ್ಗಳೇ ಮಾಯ ಆಗ್ಬಿಡ್ತಾ ಇದೆ ಲಿಸ್ಟಲ್ಲಿ ಇದ್ದಿದ್ದು. ಇನ್ ಮುಂದಕ್ಕೆ ಹಾಕ್ತದೋ ಹೋಗ್ತದೋ ಗೊತ್ತಿಲ್ಲ. ಅಟ್ಲೀಸ್ಟ್ ಎಲ್ಲೆಲ್ಲಿ ಮೋರಿಗಳು ಹೋಗಿದೆ, ಆ ಮೋರಿಗಳು ಸೆಟ್ರೇಟ್ ಮಾಡುವಂಥದ್ದು, ಆ ನಮ್ಮ ರೋಡ್ಗಳು ಗುಣಿಗಳು ಬಿಟ್ಟಿರೋದು ಅಂಥದ್ದು ಪ್ಯಾಚ್ ವರ್ಕ್ ಮಾಡ್ಕೊಡುವಂಥದ್ದು. ದಯವಿಟ್ಟು ನಾನೆಲ್ಲರೂ ಕೇಳ್ಕೊಳ್ತೀನಿ, ಯಾರಿಗೆ ನಮ್ಮ ಮಿನಿಸ್ಟರ್ ಸಾಹೇಬ್ರಿಗೂ ಕೇಳ್ಕೊಳ್ತೀನಿ, ದಯವಿಟ್ಟು ನಮಗೆ ಅಟ್ಲೀಸ್ಟ್ ರೋಡ್ಗಳು ಇನ್ನೊಂದು ಮತ್ತೊಂದು ಹಾಕದೇ ಇದ್ರೂ ಪರವಾಗಿಲ್ಲ, ಆ ರೋಡ್ಗಳು ಏನು ಡ್ಯಾಮೇಜ್ ಆಗಿದೆ ಅದಕ್ಕೆ ಪ್ಯಾಚ್ ವರ್ಕ್ ಹಾಕ್ಕೊಡಿ ಅಂತ ಕೇಳ್ಕೊತೀನಿ. Thank you. ಕೆಲಸ ಮಾಡುವಂಥ ಯು ಜಿ ಡಿ ಕೆಲಸ ಮಾಡುವಂಥ ಅವರು ಅವ್ರೇನು ಮಾಡ್ತಾರೆ, ಮೇನ್ ರೋಡ್ಸ್ ಏನು ಎಮ್ ಜಿ ರೋಡ್ ಆಗ್ಬೋದು, ಚೇಲೂರು ರೋಡ್ ಆಗಿರ್ಬೋದು, ಡಬಲ್ ರೋಡ್ ಆಗಿರ್ಬೋದು, ಅಕಸ್ಮಾತು ಅಲ್ಲಿ ಏನು ಮ್ಯಾನ್ ಹೋಲ್ ಕ್ಲೀನ್ ಮಾಡ್ತಾರೆ, ಅದೇನು ಅಲ್ಲಿ ಸಿಲ್ಟು ಇನ್ನೊಂದು ಮತ್ತೊಂದು ಆ ಗಲೀಜು ಏನಿರುತ್ತೆ, ಮಲದ ಗುಂಡಿ ಅಂತ ಹೇಳ್ತಾರೆ ಅಲ್ಲ, ಅದೇನಿರ್ತದೆ ಅದೆಲ್ಲ ಕ್ಲೀನ್ ಮಾಡಿದ ತಕ್ಷಣನೇ ಏನ್ ಬ್ಲಾಕೇಜ್ ಆಗಿರುತ್ತೆ ಅದು ಎದ್ಬಿಟ್ಟು ಮೇನ್ ರೋಡಲ್ಲಿ ಹಾಕಿರ್ತಾರೆ. ಆ ಮೇನ್ ರೋಡಲ್ಲಿ ಹಾಕಿದ ನಂತರ ಅದ್ರ ಮೇಲೆ ಗಾಡಿಗಳು ಹೋಗಿ ಬಂದು ಬಿಸಿಲಲ್ಲೆಲ್ಲ ಒಣಗಿ ಅದು ಎಲ್ಲ ಗಾಳಿಯಲ್ಲಿ ಬಂದು ಆ ಅದೆಲ್ಲ ನಾವು ಇನ್ಹೇಲ್ ಮಾಡಿ ರೋಗಗಳು ಬಂದು ಸಾಯ್ತೀವಿ ಅಷ್ಟೇ. ಅಟ್ಲೀಸ್ಟ್ ನಮ್ಗೆ ಜ್ಞಾನ ಆದ್ರೂ ಇರ್ಬೇಕು. ಇಂಥ ಕೆಲಸ ಮಾಡಿದ್ರೆ ಯಾರು ನಿಮ್ಗೆ ಹೇಳ್ಬಾರ್ದಾ? ಅಧಿಕಾರಿಗಳಿಗೆ ಏನು ಪೌರ ಕಾರ್ಮಿಕರಿಗೆಲ್ಲ ಹೇಳ್ತಾ ಇರೋದು, ಅಧಿಕಾರಿಗಳು ನೀವೆಲ್ಲೋ ಕೂತ್ಕೊಂಡು ಅವ್ರಿಗೆ ಆರ್ಡರ್ ಮಾಡ್ತಾರಲ್ಲ, ನಿಮ್ಗಿರ್ಬೇಕಲ್ಲ ಬುದ್ಧಿ. ಆ ಈ ತರ ಮೇನ್ ರೋಡ್ ಅಲ್ಲಿ ಈ ತರ ಕ್ಲೀನ್ ಮಾಡಿದ್ಮೇಲೆ ಎಲ್ಲಿ ಹಾಕೋಬೇಕದು, ಏನ್ ಮಾಡ್ಬೇಕು? ಅಟ್ಲೀಸ್ಟ್ ಅವ್ರ ಜೊತೆಲಿ ಬಂದವಾಗ ಆ ಏನ್ ಆ ಮಲಗುಂಡಿದಲ್ಲಿ ಇರುತ್ತದೆ ಆ ವೇಸ್ಟ್ ಎಲ್ಲಿ ಹಾಕ್ಬೇಕನ್ನೋದು ಬೇಡವಾ? ಅಟ್ಲೀಸ್ಟ್ ಆ ಜ್ಞಾನ ಬೇಡವಾ? ಹೇಳ್ಕೊಡ್ಬೇಕಲ್ಲ. ಎದ್ಬಿಟ್ಟು ನೀವು ಮೇನ್ ರೋಡಲ್ಲಿ ಹಾಕ್ಬಿಟ್ಟು ಎಲ್ಲ ಒಂದ್ ಕಡೆ ಸೈಡಲ್ಲೋ ಈ ಕಡೆ ಹಾಕೊಂಡು ಹಾಕ್ಬಿಡ್ತೀರಾ, ಅದ್ರ ಮೇಲೆ ಒಂದೊಂದ್ ಸತಿ ಸೆಂಟ್ರ್ ರೋಡಲ್ಲಿ ಹಾಕ್ಬಿಡ್ತೀರಾ, ಅದ್ರ ಮೇಲೆ ಗಾಡಿಗಳು ಓಡಾಡಿ ಓಡಾಡಿ ಬಿಸಿಲಲ್ಲೆಲ್ಲ ಒಣಗ್ಬಿಟ್ಟು ಗಾಳಿಯಲ್ಲೆಲ್ಲ ಪೊಲ್ಯೂಷನ್ ಆಗಲ್ವಾ? ಇವೆಲ್ಲ ಕೇಳಬಾರ್ದು ಯಾರೂನು. ಇವೆಲ್ಲ ಕೇಳಬಾರ್ದು ಅಂದ್ರೆ ಅಂದ್ರ ಮಂಚೋಡ ಅನಂತರಾಮ ಥರ ಇರಬೇಕು, ಪ್ರಶ್ನೆ ಮಾಡಬೇಕು. ಇವೆಲ್ಲ ನಡೀತಾ ಇದೆ, ಇದಕ್ಕೆಲ್ಲ ಸರಿಪಡಿಸ್ಕೊಳ್ಳಿ. ಇನ್ನೊಬ್ರು ನಾವು ಪ್ರಶ್ನೆ ಮಾಡಬಾರ್ದು ಅಂತ ಹೇಳಿದ್ರೆ ನಮ್ಮಲ್ಲಿರುವಂಥ ಏನು ತಪ್ಪುಗಳಿದೆ ಸರಿಪಡ್ಕೊಂಡ್ರೆ ಯಾರು ಪ್ರಶ್ನೆ ಮಾಡಲ್ಲ. ನಮ್ಮಲ್ಲಿ ನೂರು ಒಂದಿದೆ, ಆ ನೂರೊಂದು ತಪ್ಪುಗಳಲ್ಲಿ ಪ್ರಶ್ನೆನೇ ಮಾಡಬಾರ್ದು ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ಹೇಗೆ? ದಯವಿಟ್ಟು ಇವತ್ತೇ ಲಾಸ್ಟ್ ಅದು. ಎಲ್ಲೇ ನೀವು ಮೇನ್ ರೋಡ್ಸಲ್ಲಿ ಏನೇ ಕ್ಲೀನ್ ಮಾಡಿದ್ರೆ ಯು ಜಿ ಡಿಸ್ ಎಲ್ಲ ಅದು ಏನು ಕ್ಲೀನ್ ಮಾಡಿ ಮಲಗುಂಡಿನಿಂದ ಎತ್ತೀರಾ ನೀವು, ಅದೇನು ವೇಸ್ಟ್ ಬರ್ತದೆ ಆ ಸೈಡಲ್ಲಿ ಆಗುವಂಥ ಕೆಲಸ ಆಗಬಾರ್ದು. ಆ ಸಮಯದಲ್ಲೇ ಒಂದು ಟ್ರ್ಯಾಕ್ಟರ್ ಕರ್ಸ್ಕೊಳೋದು ಅಥವಾ ಟಿಪ್ಪರ್ ಕರ್ಸ್ ಕರ್ಸ್ಕೊಳೋವಂಥದ್ದು ಆಗಬೇಕು, ಅದು ಅದರಲ್ಲಿ ಹಾಕುವಂಥದ್ದು ಆಗಬೇಕು. ಅದೇ ರೀತಿ ಕಸ ಮುಕ್ತ ಚಿಂತಾಮಣಿ ಮಾಡಬೇಕು. ಕಸ ಎಲ್ಲಿ ನೋಡಿದ್ರೆ ಕಸ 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 ಚಿಂತಾಮಣಿಯಲ್ಲಿ. ಆ ಕಸ ಮುಕ್ತ ಚಿಂತಾಮಣಿ ಮಾಡಿದ್ರೆ ನಿಜವಾಗ್ಲೂ ನನ್ನ ಮನದ ಆಳದಿಂದ ಕೃತಜ್ಞತೆ ಅವ್ರು ಕಳಿಸ್ ಸಲ್ಲಿಸ್ತೀನಿ ನಾನು ನಮ್ಮ ಕಮಿಷನರ್ ಅವ್ರಿಗೆ. ಎಲ್ಲಿ ನೋಡಿದ್ರೆ ಕಸ ನಮ್ಮ ಏರಿಯಾಗಳಲ್ಲಿ. ಏನು ಹೊಸ ಗಾಡಿಗಳು ತಂದಿದ್ದಾರಂತೆ ಟಿಪ್ಪರ್ಗಳು, ಅದೆರಡು ತಿಂಗಳು ಮೂರು ತಿಂಗಳು ಆಗಿದೆ. ಅವ್ರು ಯಾರು ಬರಬೇಕು, ಏನು ಬರಬೇಕು, ಯಾಕೆ ನಿಲ್ಸಿದಾರೆ ಅಂತಲೂ ಗೊತ್ತಿಲ್ಲ. ಡ್ರೈವರ್ಸ್ ಟೆಂಡರ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಏನು ತಿಂಗ್ಳುಗಟ್ಟೆ ಡ್ರೈವರ್ಸ್ ಟೆಂಡರ್ ಆಗ್ಬೇಕಾ?
ಏನ್ ಮಾಡಕ್ ಕೊಟ್ಟಿದ್ದೀರಾ ನೀವು? ಏನ್ ಮೆಸೇಜ್ ಜನರು ಕೊಡಕ್ ಕೊಟ್ಟಿದ್ದೀರಾ ನೀವು? ಯಾಕೆ ಈ ರೀತಿ ಆಗ್ತಾ ಇದೆ? ಇನ್ನೊಂದು ಜೆಟ್ಕಿಂಗ್ ಮಿಷಿನ್ ತರ್ಸ್ಕೊಳ್ಳಿ, ಒಂದು ಮಿಷಿನ್ ಸಾಕಾಗಲ್ಲ, ಇನ್ನೊಂದು ಮೆಷಿನ್ ತರ್ಸ್ಕೊಳ್ಳಿ. ಬೇಡ ಅಂತಿದ್ಯಾರು, ಕೋಟಾಂತರ ರೂಪಾಯಿ ಇದೆ ಅಲ್ಲ, ಇನ್ನು ಬೇರೆ ಬೇರೆ ಗ್ರ್ಯಾಂಟ್ಸ್ ಅಲ್ಲೆಲ್ಲ ಬರ್ತದೆ ಅಲ್ಲ, ತರ್ಸ್ಕೊಂಡು ಮಾಡಿ. ಏನು ಮಾಡದೆ ವೆಹಿಕಲ್ಸ್ ನಿಲ್ಸ್ಕೊಂಡು ತಾವೆಲ್ಲ ಗಮನಿಸ್ತಿದ್ದೀರಾ, ಮಾಧ್ಯಮ ಮಿತ್ರರು ಸಾರ್ವಜನಿಕರೆಲ್ಲ ಗಮನಿಸ್ತಿದ್ದೀರಾ. municipal ಆಫೀಸಲ್ಲೇ ನಿಂತಿದೆ ಸುಮಾರು ಗಾಡಿಗಳು. ಏನು ಪ್ರಾಬ್ಲಮ್, ಇಶ್ಯೂ ಏನು ಏನು ಯಾಕೆ ನಿಲ್ಸಿದ್ದೀರಾ? ಡ್ರೈವರ್ಸ್ ಇಲ್ದಿದ್ರೆ ಡ್ರೈವರ್ಸ್ ಟೆಂಡರ್ ಎಷ್ಟು ತಿಂಗಳು ಬೇಕು ಕರಿಯೋಕ್ಕೆ? ಇವೆಲ್ಲ ಆಗಬಾರ್ದು. ಬಂದಿರುವಂಥ ವೆಹಿಕಲ್ಸು ಎಲ್ಲರಿಗೂ ಉಪಯೋಗಿಸ್ಕೊಳ್ಳೋಕ್ಕೆ ಆದಷ್ಟು ಬೇಗ ಎಲ್ಲ ಪಬ್ಲಿಕ್ಗೆ ಸರ್ವಿಸ್ ಮಾಡುವಂಥದ್ದು ಆಗಬೇಕು. ಅಲ್ಲಿ ನಿಲ್ಸ್ಕೊಂಡಿರೋದ್ರಿಂದ ಪ್ರಯೋಜನ ಏನಿಲ್ಲ. ಅಟ್ಲೀಸ್ಟ್ ವಾರ್ಡ್ ವಾರ್ ಹೋದರೆ ಕಸ ಆದರೂ ತುಂಬ್ತಾರೆ. ಅದರಲ್ಲಿ ಕಸ ತುಂಬಿದ್ರೆ ಜನರು ಏನು ನಮ್ಮ ಏರಿಯಾಗಳಲ್ಲಿ ರೋಡ್ಗಳಲ್ಲಿ ಈ ಕಡೆ ಆ ಕಡೆ ಬೀದಿ ಬೀದಿ ಬದಿಗಳಲ್ಲಿ ಏನು ಕಸ ಆಗ್ತದೆ ಅದು ನಿಲ್ಲತ್ತೆ. ಆ ಸಮಯದಲ್ಲಿ ನಮ್ಮ ಪ್ರಯತ್ನ ಶತ ಪ್ರಯತ್ನ ಇದ್ರೆ ಕಸ ಮುಕ್ತ ಚಿಂತಾಮಣಿ ಮಾಡ್ಬೋದು. ಇದರಿಂದ ನಿಮ್ಮ ಸಹಕಾರ ಇದ್ರೆ ಎಲ್ಲ ಆಗ್ತದೆ, ಇಲ್ಲದಿದ್ರೆ ಏನಾಗೋದಿಲ್ಲ. Thank you.